ಇತ್ತೀಚೆಗಷ್ಟೇ ಬ್ರಹ್ಮಕಲಶೋತ್ಸವದಿಂದ ಸಂಪನ್ನಗೊಂಡ ಕಾಪು ಹೊಸ ಮಾರಿಗುಡಿ ದೇವಸ್ಥಾನಕ್ಕೆ ಅಂತಾರಾಷ್ಟ್ರೀಯ ವಾಸ್ತುತಜ್ಞ ಮುಲ್ಕಿಯ ಚಂದ್ರಶೇಖರ್ ಗುರುಜಿ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿ, ಆಡಳಿತ ಸಮಿತಿ ಹಾಗೂ ಜೀರ್ಣೋದ್ಧಾರ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.
ಇನಿ ಇನಿತ ದಿನ ಈ ಹೊಸ ಮಾರಿಯಮ್ಮ ದೇವಸ್ಥಾನಕ್ಕೆ ಬೈದ ಎಂಕ್ಲ ಇಡೀ ಸಂಸಾರ ಸಮೇತ ಬತ್ತದ. ಐತ ಪುದರೇ ಕಾಪುನ ಅಪ್ಪೆ ಆಯ್ನಡ್ದವರ ಅಂಚಿನ ಕಾಪುನ ಅಪ್ಪೆಗ್ ಎಂಕ್ಲು ಭಕ್ತರಾದ ಜೋಕುಲಾದ ಬೈದ. ಒವೇ ಒಂಜಿ ದೇವೆರ್ನ ಆಶೀರ್ವಾದ ಗೆತೊಂಡ್ರೆ ಬೈದ, ವಾ ಫಲಾಪೇಕ್ಷೆ ದಾಂತೆಲ್ಲ ಬೈದ. ಅಂಚಿನ ಇಡೀ ದೇಶಕ್ಕೂ ಕಾಪುನ ಅಪ್ಪೆ ಒಂದು ಇಂಚಿನ ಅಪ್ಪೆನ ಆಶೀರ್ವಾದ ನಂಗೆ ಮಾತೆರೆಗ್ಲ ತಿಕ್ಕಡು, ಈ ರಾಜ್ಯ ಸುಭಿಕ್ಷೆ ಪಡೆದು ಎಂಕ್ಲ ಆಸೆ.